ಏನ್ ಬಂಗಾರಿ ಅಕ್ಕ ಇವತ್ತು ಇಷ್ಟೊಂದು ನಕ್ಕಂತ ಕುಂತ್ಕೊಂಡ್ಬಿಟ್ಟಿ? ಏ ಸುಧಾ, ಆಗ್ಲೆಲ್ಲ ನೀನ್ ಬಂಗಾರಿ ಬಂಗಾರಿ ಏನ್ ಬೇಡ ಕಣೆ, ಯಾರಿಗಾರ ಅನ್ಗಿನ್ ಮನ ಬಂದದು ಸಿಂಗಾರಿ ಅಂತ ಕರಿಯ ನಿನ್ ಬಾಯಿಗಿಟ್ಟಾಕ. ಅಯ್ಯೋ ಅಯ್ಯೋ ಅಕ್ಕ, ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡಕ್ಕ. ಅಯ್ಯೋ ಅದು ನಿನ್ನ ಹೆಸರು ನನಗೆ ಗೊತ್ತಾಗ್ಬಿಟ್ಟೈತಲ್ಲ, ಈಗ ನಿನ್ನ ಕರ್ದಂಗ ಕರ್ದು ಕರ್ದು ಅಭ್ಯಾಸಕ್ಕೆ ಹಂಗೆ ಕರಿತೀನಿ ಅಷ್ಟೇ. ಹ್ಞೂ ಸಿಂಗಾರಿ ಅಂತಾನೆ ಕರಿತೀನಿ ತಕ. ಅದೆಲ್ಲ ಸರಿ ಕಣೆ ಸಿಂಗಾರಿ ಅಕ್ಕ, ಇವತ್ತೇನೆ ಇಷ್ಟೊಂದು ನಕ್ಕಂತ ಕುಂತ್ಕೊಂಡ್ಬಿಟ್ಟಿ, ಏನು ವಿಚಾರ ಹೇಳೆ ನಂಗೂ ಒಂಚೂರು. ಅದೇನಂದ್ರೆ ಗೊತ್ತೇನೆ, ಲಕ್ಷ್ಮಿ ಮಗಳು ಹೆಂಗಿದ್ರುವೆ ನಮ್ಮನೆ ಸೊಸೆ ಆಗಾಳ. ಅದಕ್ಕೆ ಈಕಿನ ಓಡಿಸ್ಬೇಕಂದ್ರೆ ನಮ್ಮ ರುಕ್ಮಿಣಿ ಒಬ್ಳೆ ಸಾಧ್ಯ. ಆಕಿ ಬಂದ್ಬಿಟ್ರೆ ರಾಜನ್ ಜೊತೆ ಮೂರು ಟೈಮು ಸುತ್ತಾಡ್ತಿರ್ತಾಳ, ಮಾಮ ಅಲ್ಲಿ ಕರ್ಕೊಂಡೋಗು ಮಾಮ ಇಲ್ಲಿ ಕರ್ಕೊಂಡೋಗಂತೇಳಿ. ಅವಾಗ ಏನಾಗ್ತಾನೇನು ರಾಜ ಹಾ ರುಕ್ಮಿಣಿ ಜೊತೆನೇ ಸುತ್ತಾಡ್ತಿರ್ತಾನ. ಅವಾಗ ಇವಳು ತಾನಾಗ್ತಾನೆ ಮುಚ್ಕೊಂಡು ಹೋಗ್ಬಿಡ್ತಾಳೆ ಶಾಂತಿ, ಬೇಸಿರಕ್ಕಿಲ್ಲ ನೋಡು. ಅಕ್ಕ ರುಕ್ಮಿಣಿ ಬತ್ತವಳ, ನಂಗೆ ಹೇಳೇ ಇಲ್ಲ ಅಣ್ಣಯ್ಯ. ಈ ರಾಘವೇಂದ್ರ ನಂಗೆ ನಾನೇ ಫೋನ್ ಹಚ್ಚಿದಿಕನ, ಹೋಗಿ ಕರ್ಕೊಂಬಂದ್ಬಿಡ್ಲಾ, ಆಕೆ ಓದಕತ್ತಾಳ ಅಂತೀಯಲ್ಲ, ಇವಾಗ ಸೆಕೆಂಡ್ ಪಿ ಯು ಮುಗಿತಂತೆ ಹಾಕಿದ್ದು, ಈಗ ಡಿಗ್ರಿ ಮಾಡ್ಬೇಕು ಅಂತಿದ್ಲ, ಅದಕ್ಕೆ ಇಲ್ಲಿ ಕರ್ಕೊಂಬಂದ್ಬಿಡು ಬೇಡ ಸುಮ್ಕ ಅಂದ್ಬಿಟ್ಟು ಕರ್ಸ್ಕಂತಾವ್ನಿ. ಬೇಡ ತಕೋ, ಅಲ್ಲಿ ಇದ್ರ ಎದಕ್ಕ, ಇಲ್ಲಾದ್ರೂ ಇದ್ರ ಆ ಲಕ್ಷ್ಮಿ ಮಗಳನ್ನ ಹೆಂಗಾದ್ರೂ ಮಾಡಿ ಓಡ್ಸಕ ಸರಿ ಹೋಗುತ್ತೆ. ರಾಜನ್ ಜೊತೆ ಅವಳು ಕ್ಲೋಸ್ ಆಗಿದ್ಬಿಟ್ರೆ ಹಾ ಇವಳು ಮುಚ್ಕೊಂಡು ಹೋಗ್ಬಿಡ್ತಾಳೆ. ಅಕ್ಕ ಒಳ್ಳೆ ಪ್ಲಾನೇ ಮಾಡಿ ತಕೋ ಲಕ್ಷ್ಮಿ ಮಗಳು ನೋಡ್ಸಕ. ಹ್ಞೂ ನಮ್ಮ ಇವಳು ಬಂದ್ಬಿಟ್ರೆ ನಮ್ಮ ರುಕ್ಮಿಣಿ ಅವಳಗಳೇ ಹೊಡೈತಾಳೆ ನೋಡ್ಕೊ. ಹ್ಞೂ ಸರಿ ಸರಿ ಹೋಗು, ಯಾರು ಬಂದ್ಗಿಂದರು ನಾವಿಬ್ರು ಮಾತಾಡ್ತಾವಿ ಅಂತೇಳಿ ನಮ್ಮ ಮಾಯಪ್ಪ ಆಗ್ಲೇ ಜಗಳ ಮಾಡ್ತಿದ್ದ. ಜೈ ಇವಳು ಮನೆಗೆ ಬಿಡ್ತೀನಿ ಒಂದು ನಾಲ್ಕು ದಿನ ಗುಂಡಜ್ಜಿ ಗುಂಡನ ಮನೆ ಗುಂಡಿ ಮನೆಗ ಗುಂಡಕ್ಕನ ಮನೆಗ ಅತ್ತಿಗೆ ಮನೆಗ ಹಂಗ ಹಿಂಗ ಅಂತ ಹೇಳಿ ನಾಟಕ ಮಾಡ್ತಿದ್ದ. ನಾನು ಹೆಂಗಾರು ಬಿಟ್ಕೊಂಡು ಹೋಗು ನಿನ್ನ ಮಗನೂ ನಿನ್ನ ಸೊಸೆನೂ ಅಂತೇಳಿ ಸುಮ್ಮನೆ ಅದಕ್ಕನ. ಏ ಬಿಡಕ್ಕ ಒಂದೆರಡು ದಿನ ನಮಗೂ ಕಾಟ ತಪ್ಪುತ್ತೆ. ಏ ಅವಳನ್ನ ಮಾತ್ರ ಕಳಿಸ್ತೀನಿ ಕಣ, ರಾಜನ್ ಕಳ್ಸಕ್ಕಿಲ್ಲ. ಇವರು ಏನಾರು ಪ್ಲ್ಯಾನ್ ಮಾಡ್ಕೊಂಡು ಫಸ್ಟ್ ನೈಟ್ ಅಲ್ಲೇ ಮಾಡ್ಬಿಡು ಮಾ ಪ್ರಸ್ಥಾನ ಅಂತೇಳಿ ಮಾಡಿರ್ತಾರ. ಅದಕ್ಕೆ ನಾನು ಇವಾಗಲೇ ರುಕ್ಮಿಣಿ ಕರೆಸ್ತಿರೋದು. ರುಕ್ಮಿಣಿ ಜೊತೆಯಾಗಿದ್ರೆ ಅವನ ಜೊತೆಗೆ ಇವಳು ಶಾಂತಿ ಮಗಳು ಅವಳಗಳೇ ಉರ್ಕಂತಾಳೆ ನೋಡ್ಕ. ಹ್ಞೂ ಒಳ್ಳೆ ಐಡಿಯಾನೇ ಮಾಡಿಯ ಕಣಕ ನೀನು. ಅತ್ತೆ ಅತ್ತೆ ಓ ರುಕ್ಮಿಣಿ ಅಮ್ಮ ಬಂದ್ಬಿಟ್ಟಾ? ಅದಕ್ಕೆ ರಾಜಿ ಅದಕ್ಕೆ ನೀವು ಬಂದ್ರಾ? ಬಂದಿದ್ದು ಒಳ್ಳೇದಾಯ್ತು ನೋಡ್ರಿ. ನಾನು ಎಷ್ಟೊತ್ತು ಬರ್ತಿರೋ ಅಂತೇಳಿ ಈಗ ತಾನೇ ಸುಧನ್ ಜೊತೆ ಮಾತಾಡಕತ್ತಿದ್ದೆ ಕಣ. ಹ್ಞೂ ಕಣತ್ತೆ, ಅಪ್ಪ ಹೇಳ್ತು ಬಂದು, ಹ್ಞೂ ನಿಮ್ಮ ಅತ್ತೆ ಫೋನ್ ಮಾಡಿ ಬರಳಿದ್ಲು, ಹೋಗಿ ಬರೋಗು ಅಂತೇಳಿ ಅದಕ್ಕೆ ಬಂದಿ ಕಣ. ಏ ಬಂದ್ಮೇಲೆ ಯಾಕೋಯ್ತಿ ಇಲ್ಲೇ ಉಳ್ಕೊಳ್ಳುವೆ ಸುಮ್ಮನಿರು, ಬೇಸ್ ಇಲ್ಲೇ ಓದಿಸ್ತೀನಿ ನಾನು, ಚೆನ್ನಾಗಿರುವಂತೆ.
ಓ ರುಕ್ಮಿಣಿ ಅತ್ತೆ, ಯಾವಾಗ ಬಂದ್ರಿ?
ಓ ಏನಮ್ಮಮ್ಮ ಮದುವೆ ಆಗ್ಬಿಟ್ಟಂತೆ, ಎಲ್ಲಿ ನಿನ್ನ ಹುಡುಗಿ?
ಆಕಿ ಒಳಗಡೆ ಅಡುಗೆ ಮಾಡ್ತಿದ್ಲೇನ ಕಣವ. ಏನ್ ಯಾವಾಗ ಬಂದಿ?
ಏನು ಏನು ಮಾಮ, ಈ ನೀನು ಯಾವಾಗ ನೋಡಕತ್ತಿ ಯಾವಾಗಲೇ ಬಂದೀನಿ. ನೀನು ಇವಾಗ ತಾನೇ ನೋಡಕತ್ತಿರ, ನಾನು ಈಗಲೇ ಬಂದಿದ್ದು. ಅಲ್ಲ ಮಾಮ, ಪೈಲ್ವಂತರ ಆಗ್ಬಿಟ್ಟಿದ್ಯಾ ಈಗ, ಏನು ಚೆಲುವಾದಂಗೆ ಆಗ್ಬಿಟ್ಟಿದ್ಯಾ? ಎರಡು ವರ್ಷ ಆಯ್ತು ನೀನು ನೋಡಿ ಹೆಂಗಾಗ್ಬಿಟ್ಟಿದ್ಯಾ ನೋಡು, ಒಳ್ಳೆ ಸುಂದರ ಸುಂದರ ಕಣ ಕಾಣ್ತೀಯ ಕಣೋ. ಹ್ಞೂ ಈ ಟೈಮಾಗ ಶಾಂತಿ ಬರ್ಬೇಕು ಅವಾಗಿರೋದು. ಅಲ್ಲ ಕಣಕ ನೋಡಕ ಹೆಂಗೈತಿ ಜೋಡಿ, ಈಡು ಜೋಡಿ ಬಿಟ್ಬಿಟ್ಟು ಅದ್ಯಾವುದೋ ಕತ್ತೆ ಹೆಂಗಿರೋ ಹುಡುಗಿ ತನ್ನ ಮದುವೆ ಮಾಡೋರಲ್ಲ. ಹ್ಞೂ ಕಣೆ, ನೋಡ್ತಿದ್ರೆ ಎರಡು ಕಣ್ ಸಾಲಕ್ಕಿಲ್ಲ ನೋಡು. ಆಕೆ ಅವನ್ನ ಮೈನ ಮುಡ್ತಿದ್ರೆ ಹಾ ನನ್ನ ಸೊಸೆನೇ ಚತ್ ಪಕ್ಕದಲ್ಲವಳೆ ಏನತ್ರ ಐತಿ. ಆ ಲೌಡಿ ಮುಂಡೆ ಅವಳ ಬಂದವಳೆ, ಹಾ ಪಕ್ಕದಲ್ಲಿ ನಿಂತಿರುವಳೆ ಬಿದ್ರು ಗೊಂಬೆ ಕಣ್ಣ ಕಾಣ್ತಾಳೆ. ಅವ್ರ ಅವನಂಗೆ ಕಣ ಮುಖ ಅದಕ್ಕೆ ಚಂದಿಲ್ಲ. ಇವಳು ನೋಡು ನಮ್ಮ ಅತ್ತಿಗೆ ಹೆಂಗವಳೆ, ಎಷ್ಟು ಚಂದವಳೆ.
ಅಲ್ಲ, ನನ್ ರಾಜ ಏನು ಈ ತರ ಯಾವಳ ಹಿಂಗ್ ಹಿಡ್ಕೊಂಡ್ ನಿಂತವನೆ?
ಲಕ್ಷ್ಮೀ ಬಕ್ಳು ಬಂದ್ಲಾ? ಓ ಇವ್ರಿಗೆ ರಾಚಾರ ಬುಡಿಸ್ತಾಳೆ ಈಗ.
ಶ- ಶ- ಶಾಂತಿ ನೀನಾ?
ಹ್ಞೂ ಕಣಪ್ಪ, ನಿನ್ನೆಂಡ್ರು ನಿನ್ನೆಂಡ್ರಲ್ದೆ ಇನ್ಯಾರು ಬಂದು ನಿಂತ್ಕಂತಾರ?
ಅಲ್ಲ ಕಣೋ ರಾಜ, ನಾನು ನೀನು ಹುಟ್ಟದ ಬೆಳ್ದಂಗಿಂದ ಜೊತೆಲೆ ಬೆಳ್ದೀವಿ, ಮೈ ಮುಡ್ತಿದೆ ಅಷ್ಟಕ್ಕೆ ನೀನು ಎಂಟ್ರು ಕೆಮ್ಮು ತಕ್ಷಣ ಹತ್ತಕ್ ತಿರ್ಕೊಂಬಿಡ್ತೀಯಲ್ಲ. ಓಹೋ, ಬಂದ ಒಂದೇ ದಿನಕ್ಕೆ ನೀನು ಎಂಟಿ ಗುಲಾಮ ಮಾಡ್ಬಿಟ್ಟ ಹೆಂಗ್ಲಾ?
ಏ ಯಾವಳ ನೀನು, ಯಾವಳ ನೀನು? ಏ ಇತ್ತ ಬಾ ನೀನೊಂಚೂರು, ಬಾಯ್ಲಿ ಒಂಚೂರು ಇತ್ತಾಗ.
ಅದು ಅದು ಶಾಂತಿ, ಈಕಿ ಈಕಿ ಈಕಿ.
ನಾನು ನಿನ್ ಜೊತೆ ಮಾತಾಡ್ತಾ ಇರ್ತಿಲ್ಲ ರಾಜ. ನಾನು ಹೆಂಗ ಅಂತ ಗೊತ್ತು, ನನ್ನ ಸ್ವಭಾವ ಹೆಂಗ ಅಂತ ಗೊತ್ತು ನಿನ್ಗ. ಏನೋ ಬಾಳ ಬಿಗಿತಾಳ, ಹಾ ಎಡ್ತಿ ಗುಲಾಮ ಅಂತಾಳ. ಹಾ ಕಟ್ಕೊಂಡಿರೋ ಎಂಟಿನ ಮುಂದೆನೆ ಇನ್ನೊಬ್ಳು ಬಂದ್ ಕೈ ಮುಟ್ಬಿಟ್ರೆ ಅದ್ ಹೆಂಗ್ ಸಹಿಸ್ಕೊಂಡ್ಬಿಡ್ತಾಳ? ಹಾ ಅದು ಒಂದ್ ದಿನನೇ ಆಗಿರ್ಲಿ, ಮೂವತ್ ದಿನನೇ ಆಗಿರ್ಲಿ, ಮೂರ್ ನೂರ್ ವರ್ಷನೇ ಆಗಿರ್ಲಿ, ಹಾ ಒಂದ್ಸರಿ ತಲೆ ಕಟ್ಟದ್ಮ್ಯಾಗ ಏನ್ರ ಆಗಿರ್ತಾಳ, ಏನೇನೋ ಬೀದಿ ಒಳಗಿರ್ತಾಳ. ಯಾವಳಿ ಇವಳು ಮಾತಾಡೋದು ಇತ್ತ ಬಾಯ್ಲಿ ರಾಜ ಒಂಚೂರು.
ಅದು ಅದು ಶಾಂತಿ, ಈಗ ತಾನೇ ಬಂದವಳೆ ಕಣೆ. ನಿನ್ ದರ್ಪ ತೋರಿಸ್ಬಿಡ, ಆಮೇಲೆ ಬಡಗಿಡ್ದು ಕಪ್ಪಲ್ಲಿ ಉತ್ಕೊಂಡ್ಬಿಡೋದು.
ಏಯ್ ಏನ್ಲ ರಾಜ ನೀ ಮಾತಾಡಕತ್ತಿರೋದು? ಎದಕ್ಲ ಹೊಡಿತಾಳ, ಎದಕ್ ಹೊಡಿತಾಳ ಆಕಿ? ಓ ಹುಡ್ತಾಗಿಂದ ಬೆಳ್ದಂಗಿಂದ ನೀವಿಬ್ರು ಜೊತೆಗೆ ಇದ್ದೀರಪ್ಪ, ಎದಕ್ ಹೊಡಿತಾಳ ಆಕಿ? ಬುಟ್ ನೋಡು, ನಮ್ಮ ರುಕ್ಮಿಣಿ ಏನ್ ಕಮ್ಮಿ ಇಲ್ಲ ಕಣ, ಸರ್ಕಲ್ ಆತಾಗ.
ಯವ್ವ ಯವ್ವ, ಸುಮ್ಮನಿರಂಗೆ, ಅವಳ ಬುದ್ಧಿ ನಿನಗೆ ಗೊತ್ತಿಲ್ಲ. ಅಯ್ಯೋ, ನಾನು ಮದುವೆ ಆಗ್ಬೇಕಾದ್ರೆ ಅವಳ ಜೊತೆ ಹೇಳಿನಿ, ಆ ಹುಡುಗಿ ಬಂದ್ರೆ ನಾನು ಮಾತಾಡ್ಸಕ್ಕಿಲ್ಲ, ಅದು ಅತ್ತೆ ಮಗಳೇ ಆಗಿದ್ರು ಅಷ್ಟೇ, ತಂಗಿ ಆಗಿದ್ರು ಅಷ್ಟೇ, ಪಕ್ಕ ನಿಲ್ಸ್ಕೊಲ್ಲ ಅಂತ ಹೇಳಿನಿ. ಅಯ್ಯೋ, ಈಗ ನಾನು ಅವಳು ಬಂದು ಮುಟ್ಟಾಗ ನಾನು ಮುಟ್ಟಿಸ್ಕೊಂಡಿದ್ದು ತಪ್ಪು ತಾನೇ? ಏ, ಚಿಕ್ಕ ವಯಸ್ಸಲ್ಲಿ ಚಿಕ್ಕವರಾಗಿದ್ದು ಮಾಡ್ಲಿ ಹಂಗಲ್ವಾ? ಮದುವೆ ಆದಾಗ ಬಂದು ಮುಟ್ಬಿಟ್ರೆ ಸುಮ್ಮನೆ ಬಿಡ್ತಾರೆ ಅವ್ರು ಹೆಂಡ್ತಿರೋ?
ಅಲ್ಲ ಕಣ್ಲ ರಾಜ, ನಿನ್ನ ಹೆಂಡ್ರು ಬಂದು ಮೂರ್ ದಿನ ಆಗಿಲ್ಲ ಅಟ್ಟಿಗ, ಆಗ್ಲೇ ಇಷ್ಟೊಂದ್ ದರ್ಪ ತೋರಿಸ್ತಾಳ.
ಅದೇ ನಾನು ನಿಮ್ ಜೊತೆ ಮಾತಾಡಕತ್ತಿಲ್ಲ ಕಣಂತೆ. ನನ್ಗೂ ಸ್ವಾತಂತ್ರ್ಯ ಐತಿ ನನ್ ಗಂಡನ ಜೊತೆ ಇರೋದು. ಓ ಮದ್ವೆ ಆಗ್ ಬಂದ್ಮೇಲೆ ಏನೇನು ಮಂದಿನ ಜೊತೆ ಬಿಟ್ಕೊಂಡ್ಕಲ್ಲ ನನ್ ಗಂಡನ? ಹಾ ನನ್ ಗಂಡನ ನಾನು ಯಾವ್ದೇ ಕಾರಣಕ್ಕೂ ಬಿಟ್ಕೊಡಕ್ಕಿಲ್ಲ ಕಣತೆ. ನೀನೇನತ್ತೆ ಮಾತಾಡೋದು? ಬಂದು ಕೈ ಮುಟ್ಟೋದು ಮೈ ಮುಟ್ಟೋದು ಮಾಡಿದ್ರ? ಓ ಇದೆಲ್ಲ ಚಂದ ಐತೆ ಕಣ. ಇನ್ನ ಏನು ಚಿಕ್ಕ ಹುಡುಗಿನ ಅವಳು, ದೊಡ್ಡಕ್ಕೆ ಆಗಿಲ್ಲ ಆಕಿ. ಹೆಂಗಿರ್ಬೇಕು ಬಿಡ್ಬೇಕು ಅವ್ರ ಅಪ್ಪ ಅವ್ವ ಹೇಳ್ಕೊಟ್ಟಿಲ್ಲ. ನಾನಾಗ್ಬಿಟ್ಟು ಇನ್ನೊಬ್ಬರ ಮೈ ಮುಟ್ಬಿಟ್ರೆ ನನ್ ಗಂಡ ಸುಮ್ಮನಾಗ್ಬಿಟ್ಟಾನ? ಕೇಳತ್ತೆ ಇಲ್ಲಗೂ ಇಂತಾನಲ್ಲ.
ಅಲ್ಲ ಕಣ ಸಿಂಗರಿ, ನೆನ್ ಮೊನ್ನೆ ಬಂದಿರಕ್ಕು ನೀ ಇದು ಮನ್ಯಾಗ ಏನ್ ದರ್ಪ ತೋರ್ಸುತ್ತಿದ್ದು? ಅಯ್ಯೋ
ದೊಡ್ಡವರು ಚಿಕ್ಕವರು ಅಂತ ಮರ್ಯಾದೆ ಕೊಡ್ತೀನಿ, ನೀನ್ ಯಾರು ಅಂತ ಗೊತ್ತಿಲ್ಲ. ಇವತ್ತಾನೆ ಅಟ್ಟಿ ಬಂದಿ ಬಡ್ದ್ರೇನಿಲ್ಲ, ಇವತ್ತೇ ಹೊರಕ್ ಹೋಗ್ಬಿಡ್ಬೇಕು, ಆ ತರ ಮಾಡ್ಸ್ಕೊಂಬಳ ನನ್ ಕೈಯಾಗ. ಓ ಏನ್ ಕುನ್ನಿ ಪನ್ನಿ ಅಂತಿ? ಏನ್ ನಿಮ್ ಮನೆಗ್ ಬಂದು ಇಟ್ಟೆ ನೀನು ನನ್ನ ಬಂಗಿಟಾಕಿಯಾ ಬೆಳ್ಸಿಯ ನೀನು? ಕುನ್ನಿ ಅಂತ ಕುನ್ನಿ ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತಾಳ.
ಶಾಂತಿ ಶಾಂತಿ, ನನ್ ತಪ್ಪಾಯ್ತು ಕಣೆ. ಇನ್ನೊಂದ್ಕಿತ ಯಾವತ್ತಿಂತ ಮಾಡಕ್ಕಿಲ್ಲ ಕಣೆ. ನೀನು ಜೋರ ಆಗ್ಬೇಡ ಕಣೆ, ಜೋರ ಆಗ್ಬೇಡ.
ಓಹೋ ರಾಜ, ನೀನ್ ಈ ತರ ಎಡ್ತಿಗಳ ಮಾಹಿತಿ ಅಂತ ಅನ್ಕೊಂಡಿದ್ದಿಲ್ಲ ಕಲ. ಒಂದೇ ದಿನ ಮದ್ವೆ ಆಗಿ ಒಂದೇ ಒಂದೆರಡು ದಿನಕ್ಕೆ ಎಂತ ದರ್ಪ ತೋರ್ತಾಳ? ಹಟ್ಟಿಗೆ ಬಂದು ಇರು ಅತ್ತೆ ಮನೆಯಾಗ ಹೆಂಗಿರ್ಬೇಕು ಬಿಡ್ಬೇಕು, ಬಂದವ್ರನ್ನ ಹೆಂಗ್ ಬಾಸ್ಬೇಕು ಬಿಡ್ಬೇಕು ಅಂತ ಗೊತ್ತಾಗಕ್ಕಿಲ್ಲ ಏನ? ಇನ್ಯಾವಾಗ ಕಲಿಯೋದಿಕ್ಕೆ?
ನೀ ಒಂಚೂರ ಇತ್ತಾಗ ನಿಂತ್ಕೊಂಡ್ಬಿಟ್ರ ಬಾಳ್ ಚಂದ ಇರ್ತಾವ. ಮೆತ್ಗಾಳೆ ಅನ್ಬಿಟ್ಟು ಅದೇನೋ ಅಂತಾರಲ್ಲ, ಮೈ ಮ್ಯಾಕ್ ಬಂದ್ರ ಸುಮ್ನಿರು ಅಂತವಳ ಅಲ್ಲ ಇವಳು ಶಾಂತಿ. ಬಾಯಿ ತಗ ಅಂತ ಹೇಳಿದ್ದು. ನಾನು ನೋಡಕ್ ಮಾತ್ರ ಶಾಂತಿ ರೂಪದಲ್ಲಿ ಇರ್ತೀನಿ, ರೌದ್ರ ತರ ತಾಳ್ಬಾರ್ದು ಅಂದ್ರ ಸುಮ್ನೆ ಇದ್ಬಿಡು ಅಂತಾನು ನಿಮ್ಮ ಮನೆಯವ್ರೆಲ್ಲಾರ್ನುವ. ಓ ಮಾಡಿರೋದು ನೀ ಇವಳು ತಪ್ಪು, ಮನ ಬೈಯೋದು ಮಾತ್ರ ನನ್ಗ ಎದಕ್ ಬೈಸ್ಕೊಂಬೇಕು ನಾನು? ನನ್ ಮನೆ ಬಂದಿರೋ ಕುನ್ನಿ ಅಂತ ಮಾತಾಡ್ತಾರ. ಓ ನನ್ ಗಂಡನ್ನ ನಾನು ಇಷ್ಟಪಟ್ಟು ಮದ್ವೆ ಆಗಿರೋದು, ಮಂದಿ ಬಿಟ್ಕೊಡಕಲ್ಲ.
ಏ ಅಲ್ಲ ಕಣ ರಾಜ, ಈ ಕಡೆ ಸರ್ಕಳ, ಅದೇನೋ ಮಾತಾಡ್ತಾಳೆ ನೀನೇನ್ರು? ಓ
ಲೇ ಲೇ ರುಕ್ಮಿಣಿ, ಸುಮ್ಮನೆ ನಿಂತ್ಕಳೆ. ಬಂದಿದ್ಯಾ ಈಗ ತಾನೇ, ಜಗಳ ಮಾಡ್ಬೇಡ್ರಿ, ನಿಂತ್ಕೊಳ್ರೆ. ನನ್ಗಂತೂ ತಲೆ ಕೆಟ್ಟಿ ಈಗ ತಾನೇ ಕೂದಲು ಬೇಸ್ ಬರಕತ್ತಾವೆ, ಎಲ್ಲ ಉದ್ರೋಗ ತರ ಮಾಡ್ಬೇಡ್ರಿ, ಮುಚ್ಕೊಂಡು ನಿಂತ್ಕೊಳ್ರೆ.
ಏ ಅಲ್ಲ ಕಣ ರಾಜ, ನಾನು ನಿನ್ನ ಚಿಕ್ಕ ವಯಸ್ಸಿಂದ ಜೊತೆಗಿಲ್ಲೇನಾ? ಓ ಬಂದು ತೋಳು ಏನು ಹಿಂಗಾಗ್ಬಿಟ್ಟು ಅನ್ಬಿಟ್ಟು ಕೈ ಮುಟ್ಟಿದ್ದು ಅಷ್ಟೇ, ಅದಕ್ಕೆ ನೀನು ಹೆಂಡ್ರು ಹೆಂಗ್ ಕೇಣ ಮಾಡ್ಕೊಂಡು ಹಂಗ ಹಿಂಗ ಅಂತ ಬೈಯಕತ್ತಾಳ? ಓ ನಮ್ಮತ್ತೆ ಮನೆಗೆ ನಾನು ಬಂದ್ರೆ ಈಕಿಗೇನಂತ?
ನಿಮ್ಮತ್ತೆ ಮನೆಗ ನೀನ್ ಮಾ ನಿಮ್ಮತ್ತೆ ಜೊತೆ ಮಾತಾಡು, ನನ್ ಗಂಡನ ಜೊತೆ ಎದಕ್ ಮಾತಾಡ್ತಿ? ಮಾತಾಡ್ಬೇಕು, ನಾನೇನ್ ಮಾತಾಡ್ಬೇಡ ಅಂತ ಹೇಳಕತ್ತಿಲ್ಲ. ಮೈಗಿ ಮುಟ್ಟೆದಕ್ ಮಾತಾಡ್ತಿ? ಹಾ ಅವ್ಳು ಕಟ್ಕೊಂಡ್ ಬಂದಾನೆ ಇರು ಎಂಟಿ ಅವಳ, ಈಗ ತಾನೇ ಮದುವೆ ಆಗೋಳ, ಎದಕ್ ಮುಟ್ಬೇಕು ಬ- ಮಾಡ್ಬೇಕು ಅನ್ನೋದು ಇಷ್ಟು ಗೊತ್ತಾಗಿಲ್ಲ ನಿಂಗ? ನಿಮ್ಮ ಅಪ್ಪ ನಿಮ್ಮ ಏನ್ ಬುದ್ಧಿ ಕಲ್ತಾರ ಮದುವೆ ನಿಂಗ?
ಏ ಏ ಏನ್ಲ ರಾಜಾ, ನನ್ನ ಬಗ್ಗೆ ಮಾತಾಡ್ತಾಳ? ನಿಮ್ಮಪ್ಪ ನಿಮ್ಮ ಏನು ಬುದ್ಧಿ ಕಲ್ಸವ್ರೆ ಅಂತೇಳಿ ಕರ್ಕೊಂಬೈಲಿ ಅವಳನ್ನ ಒಂಚೂರು ಮುಂದೆಲ್ಲ ಕರೆದು ಕೈ ಕೊಡ್ತೀನಿ.
ಅದೇ ಬಾಳ ಮಾತಾಡ್ತಿದ್ದಿ ನೋಡು, ನನ್ನ ಹೆಂಡ್ರ ಬಗ್ಗೆ ಇನ್ನೊಂದು ಕೆಟ್ಟದಾಗ ಮಾತಾಡಿ ಅಂದ್ರೆ ಪರಿಣಾಮ ಎತ್ಕಿರಕ್ಕಿಲ್ಲ. ಹೆಂಗಾರು ಆಡ್ಕೊಳ್ರಿ. ಏ ಶಾಂತಿ ಬಾರೆ ನೀನು ಸರಿ ಮುಂದಕ್ಕ. ಏನೋ ಅತ್ತೆ ಮಗಳಲ್ಲಿ ಮಾಡ್ಬಿಟ್ಟು ಸಲ್ಗೆಯಿಂದ ಮಾತಾಡ್ಸಿದ್ರ ಬಂದ್ ಕೈ ಮುಡ್ತೆ, ಅದಕ್ಕೆ ಅವಳ ಅವಳು ಗಂಡಂಗೆ ಎದಕ್ ಮುಡ್ತಿ ಅಂತ ಅವಳು ಬೈಕಂತವಳ. ನಿಂಗೇನಾರು ಬೈದ್ಲಾಕಿ? ಹಾ ಏನಂದ್ಲು ನಿಮ್ಮಪ್ಪ ನೀವು ಏನ್ ಬುದ್ಧಿ ಕಲ್ಸವ್ರೆ ಅಂದ್ಲು, ಮುಟ್ಟುತ್ತೆ ಇನ್ನೇನಂತಾರ? ಓ ದೊಡ್ಡ ದೊಡ್ಡ ಆಗೋನಿ ತಾನ, ಹಾ ಮದ್ವೆ ಆಗೋನ ಇರು ಮುಟ್ಬಾರ್ದು ಅಂತ ಆಕಿಗಾರು ಏನ್ ಬೇಡ್ವೆ, ಬಂದ್ ನಿಂತ್ಕೊಂಡ್ಬಿಟ್ಟ.
ಏಯ್ ನೀನು ಹಿಂದಕ್ಕೆ ಹೋಗ ಹೋಗ ರಾಜ, ಅದೇನು ಮಾಡ್ತಾಳೆ ನಿನ್ನೇನ್ರ ನಾನು ನೋಡ್ತೀನಿ ಹೋಗ.
ಅದೇನೋ ಅಂತಾರಲ್ಲ, ಕರ್ದು ಕರ್ದು ಕೆರ್ದಲ್ಲಿ ಓಡಿಸ್ಕೊಳ್ಳೋದು ಅಂದ್ರೆ ನಿಮ್ಮೆ ಅನ್ಸುತ್ತೆ. ಏನಾದ್ರು ಮಾಡ್ಕೊ ಹೋಗ್ರ ಮುಜೆಗಳ. ಹೋಗಿ ಸಂತಿ ಇಷ್ಟು ಮಾತಾಡ್ತಾರಂದ್ರೆ ಅದೇನ್ ದರ್ಪ ತರ್ಸೋವೆ ಇವ್ರು? ಇವ್ರ ದರ್ಪದಿಂದ ಐತಾ ಈ ಮನ್ಯಾಗ ನೀನ್ ಚೆನ್ನಾಗಿದೆ ನೋಡುವಂತೆ ಹೋಗ ಮುಂದಕ್ಕ.
ಬನ್ರಿ ಒಂಚೂರು ಇತ್ತಾಗ, ಬಾಯ್ಲಿ ಒಂಚೂರು ಇತ್ತಾಗ. ನಾನ್ ಕೇಳಿದ್ದೇನು ಈಕಿನ? ಹಾ ಎದಕ್ ಮುಟ್ಟಿದೆ ಪುಟ್ಟಿದೆ ಅಂದ್ರ ಚಿಕ್ಕ ವಯಸ್ಸಿಂದ ಪುಟ್ಟಿ ನಿಮ್ ಮಾಡಿನಿ ಅಂದ್ರ ಬೆಳ್ ಬೆಳಿತಾ ಹೆಂಗಿರ್ಬೇಕು ಅಂತ ಅವ್ರ ಅಪ್ಪ ಕಲ್ಸ್ಬೇಕು ತಾನೆ. ನಾನು ಬಿಟ್ಟು ಇನ್ನೊಬ್ಬ ಮಂದಿನ ಮುಟ್ಬಿಟ್ರ ನೀನ್ ಸುಮ್ನೆ ಬಿಟ್ಟಿಯಪ್ಪ, ಇವಕ್ಕೇನ್ ಬುದ್ಧಿ ಇಲ್ಲ ಏನ?
ಶಾಂತಿ ನಂದು ತಪ್ಪಾಯ್ತು, ಆಕೆ ಮುಟ್ಬೇಕಾದ್ರೆ ನಾನಾರು ಈ ತರ ಸರ್ಕೊಂಬೇಕಿತ್ತು, ನಂದು ತಪ್ಪಾಯ್ತು. ಬಾ ಈ ತರ ಅದೇನೋ ಮಾತಾಡ್ತಾಳ ಅದೇನೋ ಮಾತಾಡ್ತಾಳ ಅಂತ ಮಾತಾಡ್ ನೀನು.
ಏ ಮಾತಾಡೆ, ಮಾತಾಡು ಅಂತ ಹೇಳಿದ್ದು. ನನ್ ಮನೆ ಬಂದಿರೋ ಕುನ್ನಿ ಅಂತ ನಿಮ್ಮವ್ವ, ಮಾತಾಡು. ವಾ, ಏನೋ ಮೆತ್ತಗಾಳೆ ಅನ್ಬಿಟ್ಟು ಏನ್ ಶಾಂತಿ ಅಂತ ಹೆಸರಿಸ್ಕೊಂಡ್ಬಿಟ್ಟಾಳೆ ಅನ್ಬಿಟ್ಟು ಏನ್ ಶಾಂತವಾಗಿ ಇರ್ತಾಳೆ ಅನ್ಕೊಂಡ್ಬಿಟ್ಟಿಯಾ? ಬಾರೆ ಅದೇನೆ ಮಾತಾಡೆ.
ಅಲ್ಲ ಕಣೆ, ನಾನು ನಮ್ಮ ಅವನು ಚಿಕ್ಕ ವಯಸ್ಸಿಂದ ಬೆ ಒಟ್ಟಿಗೆ ಬೆಳ್ತೀವಿ, ಅಕ್ಕಪಕ್ಕ ಕುತ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ? ಹಾ ಮೈ ಮುಟ್ಟಿದ್ರೆ ಏನಾಯ್ತು?
ಅಲ್ಲ ಕಣೆ, ನಿನ್ ಗಂಡ ನನಗ್ ಮಾವಾಗಿರ್ತಾನ, ನಾನ್ ಬಂದ್ಬಿಟ್ಟು ನಿನ್ ಗಂಡನ್ ಮಗ ಮೈ ಮುಟ್ಬಿಟ್ರೆ ನೀನ್ ಸುಮ್ಕಾಬಿಟ್ಟಿಯೇನೆ ಆಗ್ಬಿಟ್ಟಿ ಅಂತ ಕೇಳಕತ್ತಿರೋದು.
ಏ ಅದ್ಯಾಕೆ ನಮ್ಮ ಮಾಮನ ಮೈ ಮುಟ್ತಿ? ನನ್ನ ಗಂಡನ ಯಾಕೆ ನಿನ್ನ ಮಾಮ ಅನ್ಕಂತಿ? ಹ್ಞೂ ಈಗ ನನ್ನ ಗಂಡ ಆಗೋನ್ನೇ ತಾನೇ ನಿನ್ನ ಮದುವೆ ಮಾಡ್ಕೊಂಡಿರೋದು, ಅವ್ನು ನನ್ನ ಮಾಮನಿಯೇ? ನೀನು ಮುಟ್ತಿ ಹಂಗಾರ ನಾನು ಮುಟ್ಟೋದು ಬೇಡವಾ?
ನಾ ಮಾತಾ ಕೊಚ್ಚಪಿಚ್ಚಿ ಹಂಗ್ ಮಾತಾಡಬೇಡ ನೀನು. ನಾನ್ ಬೇಸ್ ಮಾತಾಡಕತ್ತಾನೆ, ನೀನು ಬೇಸ್ ಮಾತಾಡು, ಇಲ್ಲ ಅಂದ್ರೆ ನೋಡು ಪರಿಣಾಮ ನೆಟ್ಕಿರಕಿಲ್ಲ.
ಏ ರುಕ್ಮಿಣಿ, ಏನೋ ದರ್ಪ ತೋರಿಸ್ತಾಳೆ ಸರಿಯಾ ಕಪ್ಪಲ್ ಗುಯ್ಯಿ. ಓ ನಮ್ಮತ್ಕೆ ಮುಂದೆನೆ ಬಂದು ನನ್ನ ಅದ್ನಿ ಮುಂದೆನಿಯೇ ಹಾ ಹೆಂಗ್ ದರ್ಪ ತೋರಿಸ್ತಾವಳ? ಈ ಮನ್ಯಾಗ ನಮ್ಮ ಸಿಂಗಾರಿನ ದರ್ಪ ತೋರಿಸ್ತಿದ್ದು ಈಕೆ ಬಂದ್ಬಿಟ್ಟವಳ ಈಗ. ಇರವ ಒಂದು ಒಯ್ತೀನಿ ಕಪಾಲ್ಗ, ಬುದ್ಧಿ ಕಲಿತಾಳ.
ಬಾರೆ ಬಾ, ಉಯ್ಯುವಂತೆ ಬಾರೆ, ಎಲ್ಲ ಹೊಡಿ ಬಾ ಉಯ್ಯುವೆ. ಏನ ಮೆತ್ಗಾಳೆ ಅನ್ಬಿಟ್ಟು ಮಾತಾಡ್ತೀಯೇನ? ಬಾ ಉಯ್ಯುವೆ.
ಅಯ್ಯೋ ಅಯ್ಯೋ ಬಿಡೆ ಬಿಡೆ, ನನ್ನ ಕೈ ನೋಯ್ತೈತೆ ಬಿಡೆ.
ಏನೇ ಏನೇ ಮೆತ್ಗಾಳೆ ಅನ್ಬಿಟ್ಟು ಕೈ ಹೊಡೆಯಕ್ ಬರ್ತೀಯ? ಹೊಡಿಯೇ ಹೊಡಿಯೇ, ಕೈ ಎತ್ತೆ ಎತ್ತೆ ಒಂಚೂರು. ಶಾಂತಿ ಶಾಂತ ರೂಪದಾಗಿದ್ರೆ ಶಾಂತಿ, ಇಲ್ಲ ಅಂದ್ರೆ ನಮ್ಮವ್ವ ಹೇಳ್ತಾಳಲ್ಲ ಮಹಾಕಾಳಿ ರೌದ್ರ ಅವತಾರ ತಾಳ್ಬೇಕಾಗುತ್ತಾ ಅಂತೇಳಿ. ನಾನ್ ತಾಳ್ತೀನಿ ನೋಡಿ ಈಗ ಲೌಡಿ. ಓ ಏನೇ ಮಾತಾಡೋದು ಮೆತ್ಗಾಳೆ ಅನ್ಬಿಟ್ಟು ಮಾತಾಡ್ತೀಯೇನ? ಈ ಶಾಂತಿ ಮೆತ್ಕಿರೋಳಲ್ಲ ನಮ್ಮವ್ವ ಅಂದ್ರೆ ನಮ್ಮವ್ವಂಗಿಂತ ಹೆಚ್ಚು ನಾನು. ಶಾಂತ ರೂಪದಾಗಿದ್ರೆ ಶಾಂತಿಯಾಗೆ ಮಾತಾಡ್ತೀನಿ. ಬಾಳ ರೊಚ್ಕೆದ್ದೀನಿ ಅಂದ್ರ ಪರಿಣಾಮ ನೆಟ್ಕಿರಕ್ಕಿಲ್ಲ ನೋಡು.
ಅಯ್ಯೋ ಅಯ್ಯೋ ಬಿಡೆ ಬಿಡೆ, ಕೈ ನೋಯ್ತೈತೆ, ನುಲುತ್ತಿದ್ದಿಲ್ಲ ಬಿಡೆ, ಅಯ್ಯೋ ಬಿಡೆ.
ಏ ಶಾಂತಿ ಶಾಂತಿ ಬಿಟ್ಬಿಡು ಸಾಕು, ಬಿಟ್ಬಿಡು ಸಾಕು, ನಿನ್ ರೌದ್ರ ಸಾಕು ತಾಳಿ ಸಾಕು, ಬಿಟ್ಬಿಡೆ ಬಿಟ್ಬಿಡೆ.
ಸುಮ್ನಿರಪ್ಪ, ಏನೇ ಮಾತಾಡೋದು ಕೈಯ ತಕ್ಕೋತಾಳ ಕೈಯ. ಇವತ್ತು ಬಂದಿರೋ ಕುನ್ನಿಯವಳು ನನ್ಗೆ ಹೇಳ್ತಾಳ, ಬಂದ್ ನನ್ನ ಮೊನ್ನೆ ಬಂದಿರೋ ಕುನ್ನಿ ಅಂತ ಹೇಳಿ ಅವ್ರವ್ವ. ಹಾ ನಾನಾರು ಈ ಮನೆಯಾಗ ಶಾಶ್ವತವಾಗಿರೋಳು, ಬಂದವರು ಹೋಗ್ತಿರ್ಬೇಕು, ಅವ್ರೇನ್ ನನ್ಗ್ ಮಾತಾಡೋದು? ಓ ಏನೋ ನೆಂಟ್ರು ಬಂದವ್ರ ಅಂತ ಹೇಳಿ ಮಾತಾಡಕ್ ಬಂದ್ರ ಈ ಅಮ್ಮ ನೋಡ್ದೆ ಹೆಂಗ್ ಮಾತಾಡ್ತಾಳ, ಮಾತಾಡ್ಲಿರು ಒಂಚೂರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.